ಮೇಷ ರಾಶಿಯ ಆತ್ಮೀಯ ಬಂಧುಗಳೇ, ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಆಶಾದಾಯಕ ಬದಲಾವಣೆಗಳನ್ನು ಹೊತ್ತು ತರುತ್ತಿದೆ. ಗ್ರಹಗತಿಗಳ ಬದಲಾವಣೆಯಿಂದಾಗಿ ನಿಮ್ಮ ರಾಶಿಗೆ ಈ ತಿಂಗಳು ಐದು ವಿಶೇಷವಾದ ಶುಭ ವಿಚಾರಗಳು ಲಭಿಸಲಿವೆ. ಅವುಗಳನ್ನು ನಾವು ವಿವರವಾಗಿ ತಿಳಿಯೋಣ. ಮೊದಲನೆಯದಾಗಿ, ನಿಮ್ಮ ಶ್ರಮಕ್ಕೆ ಸಿಗುವ ಅಪೂರ್ವ ಮಾನ್ಯತೆ. ಮೇಷ ರಾಶಿಯವರು ಸಾಮಾನ್ಯವಾಗಿ ಕರ್ಮಯೋಗಿಗಳು. ನೀವು ಯಾವುದೇ ಪ್ರಚಾರವನ್ನು ಬಯಸದೆ, ಯಾರಿಗೂ ಹೇಳಿಕೊಳ್ಳದೆ ನಿಮ್ಮ ಕೆಲಸವನ್ನು ನೀವು ಅತ್ಯಂತ ನಿಷ್ಠೆಯಿಂದ ಮಾಡುತ್ತಾ ಇರುತ್ತೀರಿ. ಈ ಹಿಂದೆ ನಿಮ್ಮ ಶ್ರಮವನ್ನು ಯಾರೂ ಗುರುತಿಸುತ್ತಿಲ್ಲವಲ್ಲ ಎಂಬ ಸಣ್ಣ ಬೇಸರ ನಿಮ್ಮ ಮನಸ್ಸಿನ ಮೂಲೆಯಲ್ಲಿ ಇದ್ದಿರಬಹುದು. ಆದರೆ ಈ ಫೆಬ್ರವರಿ ತಿಂಗಳು ನಿಮ್ಮ ಅಸಮಾಧಾನವನ್ನು ಹೋಗಲಾಡಿಸಲಿದೆ. ನೀವು ಮಾಡುತ್ತಿರುವ ಕೆಲಸ, ನಿಮ್ಮ ಸೃಜನಶೀಲತೆ ಮತ್ತು ನಿಮ್ಮ ಪ್ರಾಮಾಣಿಕತೆಯನ್ನು ನಿಮ್ಮ ಮೇಲಧಿಕಾರಿಗಳು ಅಥವಾ ಸಮಾಜವು ಮುಕ್ತಕಂಠದಿಂದ ಶ್ಲಾಘಿಸಲಿದೆ. ಉದ್ಯೋಗದಲ್ಲಿ ಇರುವವರಿಗೆ ತಮ್ಮ ಕಾರ್ಯದಕ್ಷತೆಯಿಂದಾಗಿ ಉತ್ತಮ ಹೆಸರು ಲಭಿಸುತ್ತದೆ. ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ನೀವು ನೀಡಿದ ಕೊಡುಗೆಗೆ ಈ ಬಾರಿ ಸೂಕ್ತ ಗೌರವ ಮತ್ತು ಸ್ಥಾನಮಾನಗಳು ದೊರೆಯಲಿವೆ. ಎರಡನೆಯದಾಗಿ, ಆರ್ಥಿಕ ಚೇತರಿಕೆ ಮತ್ತು ಬಾಕಿ ಉಳಿದ ಹಣದ ಆಗಮನ. ವ್ಯಾಪಾರ ಮತ್ತು ವ್ಯವಹಾರದ ದೃಷ್ಟಿಯಿಂದ ಈ ತಿಂಗಳು ಬಹಳ ಸಕಾರಾತ್ಮಕವಾಗಿದೆ. ವಿಶೇಷವಾಗಿ ಪಾಲುದಾರಿಕೆ ವ್ಯವಹಾರದಲ್ಲಿ ತೊಡಗಿರುವವರಿಗೆ, ಕಮಿಷನ್ ಆಧಾರಿತ ಕೆಲಸ ಮಾಡುವವರಿಗೆ ಅಥವಾ ಮಧ್ಯಸ್ಥಿಕೆ ವಹಿಸಿ ವ್ಯವಹಾರ ನಡೆಸುವವರಿಗೆ ಈ ತಿಂಗಳು ಆರ್ಥಿಕವಾಗಿ ಹೆಚ್ಚಿನ ಲಾಭ ತಂದುಕೊಡಲಿದೆ. ಕಳೆದ ಕೆಲವು ತಿಂಗಳಿಂದ, ಅಂದರೆ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ನೀವು ಮಾಡಿದ ಕೆಲಸಕ್ಕೆ ಬರಬೇಕಾದ ಹಣವು ಈ ತಿಂಗಳಲ್ಲಿ ನಿಮ್ಮ ಕೈ ಸೇರಲಿದೆ. ಒಂದು ಕಾಲದಲ್ಲಿ ನೀವು ಈ ಹಣ ಮತ್ತೆ ಬರುವುದಿಲ್ಲ ಎಂದು ಕೈಬಿಟ್ಟಿದ್ದ ಅಥವಾ ಮರೆತು ಹೋಗಿದ್ದ ಬಾಕಿ ಮೊತ್ತವು ಅನಿರೀಕ್ಷಿತವಾಗಿ ನಿಮ್ಮನ್ನು ತಲುಪಲಿದೆ. ನಿಮ್ಮ ಕಷ್ಟಾರ್ಜಿತ ಹಣವು ಸರಿಯಾದ ಸಮಯಕ್ಕೆ ನಿಮ್ಮ ಕೈಸೇರುವುದರಿಂದ ನಿಮ್ಮ ಅನೇಕ ಆರ್ಥಿಕ ಸಮಸ್ಯೆಗಳು ಬಗೆಹರಿಯಲಿವೆ. ಮೂರನೆಯದಾಗಿ, ಕೌಟುಂಬಿಕ ಜೀವನದಲ್ಲಿ ಸಾಮರಸ್ಯ. ಕುಟುಂಬವೇ ಪ್ರಪಂಚ ಎಂದು ನಂಬುವ ಮೇಷ ರಾಶಿಯವರಿಗೆ ಮನೆಯಲ್ಲಿ ಶಾಂತಿ ಇರುವುದು ಬಹಳ ಮುಖ್ಯ. ಕಳೆದ ಕೆಲವು ದಿನಗಳಿಂದ ದಂಪತಿಗಳ ನಡುವೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಅಥವಾ ಮನಸ್ತಾಪಗಳು ಉಂಟಾಗಿದ್ದರೆ ಅವು ಈ ತಿಂಗಳಲ್ಲಿ ಬಗೆಹರಿಯಲಿವೆ. ಇಲ್ಲಿ ವಿಶೇಷವೇನೆಂದರೆ, ನಿಮ್ಮ ಕುಟುಂಬದ ಹಿರಿಯರು ಮಧ್ಯಸ್ಥಿಕೆ ವಹಿಸಿ ನಿಮ್ಮ ನಡುವಿನ ಗೊಂದಲಗಳನ್ನು ಪರಿಹರಿಸಲಿದ್ದಾರೆ. ಹಿರಿಯರ ಮಾರ್ಗದರ್ಶನ ಮತ್ತು ಅವರ ಹಿತವಚನಗಳು ನಿಮ್ಮ ದಾಂಪತ್ಯ ಜೀವನದಲ್ಲಿ ಮಧುರತೆಯನ್ನು ಮರಳಿ ತರಲಿವೆ. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಸಹ ಹಿರಿಯರ ಪ್ರಭಾವದಿಂದಾಗಿ ಅದು ಸುಖಾಂತ್ಯಗೊಳ್ಳುತ್ತದೆ ಮತ್ತು ಮನೆಯಲ್ಲಿ ಮತ್ತೆ ಹರ್ಷದ ವಾತಾವರಣ ನೆಲೆಸುತ್ತದೆ. ನಾಲ್ಕನೆಯದಾಗಿ, ವೃತ್ತಿ ಕ್ಷೇತ್ರದಲ್ಲಿ ಅಭೂತಪೂರ್ವ ಯಶಸ್ಸು. ಮೇಷ ರಾಶಿಯ ರೈತರು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಹೋಟೆಲ್ ಉದ್ಯಮಿಗಳು ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಈ ತಿಂಗಳು ಸುವರ್ಣಾವಕಾಶಗಳನ್ನು ನೀಡಲಿದೆ. ಕುಜ ಗ್ರಹಕ್ಕೆ ಸಂಬಂಧಿಸಿದ ವೃತ್ತಿಗಳಲ್ಲಿ ಇರುವವರಿಗೆ ಈ ಹಿಂದೆ ಪಟ್ಟ ಶ್ರಮಕ್ಕೆ ಈಗ ಫಲ ಸಿಗುವ ಸಮಯ. ರೈತರು ತಾವು ಬೆಳೆದ ಬೆಳೆಗೆ ಉತ್ತಮ ಮಾರುಕಟ್ಟೆ ಮತ್ತು ಯೋಗ್ಯ ಬೆಲೆಯನ್ನು ಪಡೆಯಲಿದ್ದಾರೆ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ದೀರ್ಘಕಾಲದಿಂದ ನೆನೆಗುದಿಗೆ ಬಿದ್ದಿದ್ದ ಒಪ್ಪಂದಗಳು ಅಥವಾ ಅಗ್ರಿಮೆಂಟ್ಗಳು ಈ ತಿಂಗಳಿನಲ್ಲಿ ಪೂರ್ಣಗೊಂಡು ನಿಮಗೆ ದೊಡ್ಡ ಮೊತ್ತದ ಲಾಭ ತಂದುಕೊಡಲಿವೆ.
ಸಾಫ್ಟ್ವೇರ್ ಕ್ಷೇತ್ರದಲ್ಲಿರುವವರು ತಮ್ಮ ಹೊಸ ಪ್ರಾಜೆಕ್ಟ್ಗಳಲ್ಲಿ ಯಶಸ್ಸನ್ನು ಕಾಣಲಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ, ನೀವು ಕಳೆದ ಮೂರ್ನಾಲ್ಕು ತಿಂಗಳಿಂದ ಸುರಿಸಿದ ಬೆವರಿನ ಫಲವು ಈ ತಿಂಗಳಲ್ಲಿ ಸಿಹಿಯಾಗಿ ದೊರೆಯಲಿದೆ. ಐದನೆಯದಾಗಿ, ಅನಿರೀಕ್ಷಿತ ಅದೃಷ್ಟ ಮತ್ತು ಸಹಾಯ. ಈ ತಿಂಗಳ ಮತ್ತೊಂದು ವಿಶೇಷವೆಂದರೆ ನಿಮ್ಮ ಹಳೆಯ ಪುಣ್ಯದ ಫಲವಾಗಿ ನಿಮಗೆ ಸಿಗುವ ಅನಿರೀಕ್ಷಿತ ಸಹಾಯ. ನೀವು ಈ ಹಿಂದೆ ಯಾರಿಗೋ ಉಪಕಾರ ಮಾಡಿ ಅದನ್ನು ಮರೆತಿರಬಹುದು. ಆದರೆ ನೀವು ಸಹಾಯ ಮಾಡಿದ ವ್ಯಕ್ತಿಯು ಈ ಸಮಯದಲ್ಲಿ ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮಗೆ ಬೇಕಾದ ಸಹಕಾರವನ್ನು ನೀಡಲಿದ್ದಾರೆ. ಇದು ಕೇವಲ ಹಣಕಾಸಿನ ಸಹಾಯ ಮಾತ್ರವಲ್ಲದೆ ವೃತ್ತಿ ಜೀವನದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಹೊಸ ಅವಕಾಶಗಳ ರೂಪದಲ್ಲಿಯೂ ಇರಬಹುದು. ಅಚಾನಕ್ಕಾಗಿ ಬರುವ ಇಂತಹ ಅವಕಾಶಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಸಾಮರ್ಥ್ಯ ಹೊಂದಿರುತ್ತವೆ. ಮರೆತು ಹೋಗಿದ್ದ ಹಳೆಯ ಸಂಪರ್ಕಗಳು ಮತ್ತೆ ಜೀವ ಪಡೆದು ನಿಮ್ಮ ಪ್ರಗತಿಗೆ ಪೂರಕವಾಗಿ ನಿಲ್ಲಲಿವೆ. ಈ ಐದು ಶುಭ ವಿಚಾರಗಳು ಮೇಷ ರಾಶಿಯವರ ಫೆಬ್ರವರಿ ತಿಂಗಳನ್ನು ಅತ್ಯಂತ ಸ್ಮರಣೀಯವನ್ನಾಗಿಸಲಿವೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಧೈರ್ಯದಿಂದ ಮುನ್ನಡೆಯಿರಿ, ಖಂಡಿತವಾಗಿಯೂ ಶುಭವಾಗಲಿದೆ. ಲೋಕ ಸಮಸ್ತ ಸುಖಿನೋ ಭವಂತು.